ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಾವಿವತ್ತು ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಹೊಳ್ಳಿ ಹೊಸೂರು ಗ್ರಾಮದಲ್ಲಿದ್ದೀವಿ. ಸೊ ನಮ್ಮ ಕಸ್ಟಮರ್ ಇವರು, ನಮ್ಮ ರೈತರು ಶಿವು ಅಂತ ಈಗ ನಮ್ಮ ಜೊತೆ ಇದ್ದಾರೆ. ಸೊ ಇದು ಬಂದು ಇನ್ನು ಮುಂದೆ ಹೇಳ್ತಾ ಹೋಗ್ತೀವಿ. ಇದು ಬಂದು ಬ್ಲ್ಯಾಕ್ ಡೈಮಂಡ್ ಅಂತ ಹೇಳ್ಬಿಟ್ಟು ಈ ನಾರ್ಮಲ್ ನಾಟಿ ಕಪ್ಪು ಸೀಬೆನ ಇವ್ರಿಗೆ ಗಿಡಗಳನ್ನ ಕೊಟ್ಟಿದ್ದಾರೆ. ಸುಮಾರು ಒಂದು 100-150 ಗಿಡ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತು ಮಾಹಿತಿ ಹೇಳೋಣ, ನಿಮಗೂ ಅವೇರ್ನೆಸ್ ಆಗಲಿ, ನೆಕ್ಸ್ಟ್ ಯಾರಾದರೂ ತೊಗೊಂಡು ಆ ಥರ ಮೋಸ ಹೋಗಬಾರ್ದು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಅಣ್ಣ ನಮಸ್ಕಾರ.
ಹ್ಞೂ, ನಮಸ್ಕಾರ.
ನಮ್ಮ ಶಿವಣ್ಣವ್ರು ಮಾತಾಡ್ತಾರೆ ನೋಡಿ. ಸರ್, ಇದು ಎಲ್ಲಿ ತೊಗೊಂಬಂದ್ರಿ, ಇದು ಏನಂತ ತೊಗೊಂಬಂದ್ರಿ, ಇದು ಯಾಕೆ ಇದಕ್ಕಿದಂಗೆ ಇದ್ರ ಮೇಲೆ ಇಂಟ್ರೆಸ್ಟ್ ಏನಕ್ಕೆ ಬಂತು ನಿಮಗೆ?
ಇದು ರೆಡ್ ರುದ್ರಾನ ಅಂತ ತಗೊಂಬಂದಿದ್ದು, ಸೀಡ್ಲೆಸ್ ಅಂತ ತಗೊಂಬಂದ್ವಿ.
ಸೀಡ್ಲೆಸ್ ಅಂತ ಥೈಲ್ಯಾಂಡ್ದು.
ಅದನ್ನು
ಸರ್ ನೋಡಿ ರೈತರ, ಇದು ಜಪಾನೀಸ್ ಬ್ಲ್ಯಾಕ್ ಡೈಮಂಡ್ ಅಂತ ಹೇಳಿ ಇದನ್ನ ಮೋಸ ಮಾಡಿ ಕೊಟ್ಟಿರೋದು ಇವ್ರಿಗೆ, ಸೀಡ್ಲೆಸ್ ಅಂತ ಹೇಳಿ ಕೊಟ್ಟಿರೋದು.
ಸೀಡ್ಲೆಸ್ ಅಂತ ತಗೊಂಬಂದಿದ್ದು.
ಇದು ನೋಡಕ್ ಹಂಗೆ ಕಾಣುತ್ತೆ, ನಾನು ತುಂಬಾ ಸಲ ಹೇಳಿದ್ದೀನಿ ನೋಡಕ್ ಸಿಮಿಲರ್ ಆಗಿ ಕಾಣುತ್ತೆ ಅಂತ. ಸೊ ಇದೇನಂದ್ರೆ ಇದು ನಾಟಿ ಸೀಬೆ, ಬೀಟ್ರೋಟ್ ಸೀಬೆ ಅಂತಾರೆ ಇದನ್ನ, ಆಡು ಭಾಷೆಯಲ್ಲಿ ಬೀಟ್ರೋಟ್ ಸೀಬೆ ಅಂತಾರೆ. ಭಯಂಕರ ಬೀಜ ಬರುತ್ತೆ, ಕಪ್ಪೆ ಬರುತ್ತೆ, ಆದ್ರೆ ತಿನ್ನಕ್ಕಾಗಲ್ಲ, ಸ್ವೀಟ್ ಇರಲ್ಲ, ಆ ಥರ ಇರುತ್ತೆ. ಅಣ್ಣ ಎಷ್ಟು ಬಿದ್ದಿತ್ತು, ಎಲ್ಲಿ ತರ್ಸಿದ್ರಿ, ಯಾವಾಗ ತರ್ಸಿದ್ರಿ?
ಇದು 250 ರೂಪಾಯಿ ಬಿತ್ತು, ಕಲ್ಕತ್ತಾಯಿಂದ ತರಿಸಿದ್ದು.
ಕಲ್ಕತ್ತಾಯಿಂದ ತರಿಸಿದ್ದು. ನೋಡಿ ಸ್ನೇಹಿತರೆ, ದಯವಿಟ್ಟು ಹೇಳ್ತೀನಿ, ಹೊರಗಡೆ ಜನ ನಂಬೇಡ್ರಿ ಅಂತ ನಾನು ಹೇಳಲ್ಲ, ನೋಡಿ ವ್ಯವಹಾರ ಮಾಡಿ. ಯಾಕಂದ್ರೆ ಕಲ್ಕತ್ತಾಯಿಂದ ತರಿಸಿರೋ ಗಿಡ ಇದು, ಮತ್ತೆ ಅಲ್ಲಿಂದನೇ ಟ್ರೈನಿಂದ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕ್ರೇಟಲ್ಲಿ ಹಾಕಿರ್ತಕ್ಕಂಥ ಗಿಡ ಇದು. ಇದು ಸರಿಸುಮಾರು 250 ರೂಪಾಯಿ ಒಂದು ಗಿಡಕ್ಕೆ ತೊಗೊಂಡಿದ್ದಾರೆ.
ಹೌದು,
ಯೋಚನೆ ಮಾಡಿ, ಇದ್ರ ಬೆಲೆ ಎಷ್ಟು ಗೊತ್ತಾ? 50ರಿಂದ 60 ರೂಪಾಯಿ ಅಷ್ಟೇ. ಯಾಕಂದರೆ ಇದು ನಾಟಿ ಸೀಬೆನಲ್ಲೇ ಕಪ್ಪು ಸೀಬೆ ಅಷ್ಟೇ, ಇದರಲ್ಲಿ ಏನು ಸ್ಪೆಷಾಲಿಟಿ ಇಲ್ಲ. ಎಷ್ಟು ಬೀಜ ಬರುತ್ತೆ ಗೊತ್ತಾ? ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಬೀಜ ಇದೆ ನೋಡಿ. ಇದೆಲ್ಲ ಬೀಜನೇ, ಇಲ್ಲಿ ಕಾಣ್ತಿರೋದೆಲ್ಲ ಬೀಜನೇ. ಕಂಪ್ಲೀಟ್ ನಾಟಿ ಸೀಬೆ ಇದು. ನಾಟಿನಲ್ಲೇ ಇದು ಫುಲ್ ಕಂಪ್ಲೀಟ್ ಬೀಜ ಇರೋದು. ಇದು ರುದ್ರ ರೆಡ್ಡು ಅಥವಾ ಜಪಾನೀಸ್ ಬ್ಲ್ಯಾಕ್ ಡೈಮಂಡ್ ಅಂತ ಹೇಳಿ ಮೋಸ ಮಾಡ್ತಾ ಇದ್ದಾರೆ ಜನಗಳು. ಸೊ ದಯವಿಟ್ಟು ಮೋಸ ಹೋಗೋಕೆ ಹೋಗಬೇಡಿ. ಸೊ ಇದು ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಡೂಪ್ಲಿಕೇಟು ನಾಟಿ ಸೀಬೆ, ಇದು ಬ್ಲ್ಯಾಕ್ ಡೈಮಂಡ್ ಅಲ್ಲ. ಬ್ಲ್ಯಾಕ್ ಡೈಮಂಡ್ ನಿಮಗೆ ಬೀಜ ಇರೋದಿಲ್ಲ. ಇದರಲ್ಲಿ ಎಷ್ಟು ಬೀಜ ಇದೆ ನೋಡಿ, ಎಳೆಕಾಯಲ್ಲೇ ತುಂಬ ಬೀಜ ಇದೆ ಇದು. ಸೊ ಈ ರೀತಿ ಬರುತ್ತೆ ನಿಮಗೆ, ಸರಿನಾ? ಸೊ ನೆಕ್ಸ್ಟು ಎಷ್ಟು 250 ರೂಪಾಯಿ ಕೊಟ್ಟಿದ್ರಿ. ಎಷ್ಟು ದಿನ ಆಯ್ತಣ್ಣ ನಾಟಿ ಮಾಡಿದ್ದು?
ನಾಟಿ ಮಾಡಿ 5 ತಿಂಗಳಾಯಿತು.
5 ತಿಂಗಳಾಯಿತು. ಇವಾಗ ಗೊತ್ತಾಯ್ತಾ? ನೀವು ನಂಗೆ ಹೇಳಿದ್ರಿ ಈ ಥರ ಬ್ಲ್ಯಾಕ್ ಡೈಮಂಡ್ ಬರೀ 250 ರೂಪಾಯಿ ಕೊಟ್ಟರು ಅಂತ. ನೋಡಿ ಸ್ನೇಹಿತರೆ, 250 ರೂಪಾಯಿ, 300 ರೂಪಾಯಿ, 500 ರೂಪಾಯಿವರೆಗೂ ಯಾರೂ ನಿಮಗೆ ಬ್ಲ್ಯಾಕ್ ಡೈಮಂಡ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಇದು ಪ್ರತಿಯೊಂದು ಗಿಡಗಳನ್ನು ಥೈಲ್ಯಾಂಡಿಂದ, ಖುದ್ದಾಗಿ ಥೈಲ್ಯಾಂಡಿಂದ ಬರ್ತಾ ಇರೋದು. ಥೈಲ್ಯಾಂಡಲ್ಲಿ ಒಂದು ಗಿಡದ ಬೆಲೆ ಬಂದು 800ರಿಂದ 1000 ರೂಪಾಯಿ ಥೈಲ್ಯಾಂಡಲ್ಲಿ ಬೆಲೆ ಇದೆ
ನೋಡಿ ಸ್ನೇಹಿತರೆ, ಇದು ಬಂದು ಒರಿಜಿನಲ್ ಜಪಾನೀಸ್ ಬ್ಲ್ಯಾಕ್ ಡೈಮಂಡ್ ಅಥವಾ ರುದ್ರ ರೆಡ್ಡು. ಸೊ ಹಣ್ಣು ಬಂದು ಈ ರೀತಿ ಇರುತ್ತೆ, ನೀವು ನೋಡ್ಬೋದು. ಸೊ ಇದು ನಾವು ನಮ್ಮ ತೋಟದಲ್ಲಿ ನಾಟಿ ಮಾಡಿದ್ದೀವಿ. ಸೊ ಇದನ್ನು ಫೇಕ್ ಮಾಡಿದ್ದಾರೆ.
ನಮ್ಮ ಇಂಡಿಯನ್ ಕರೆನ್ಸಿನಲ್ಲಿ. ಸೊ ಥೈಲ್ಯಾಂಡಲ್ಲಿ 800ರಿಂದ 1000 ಅಂದರೆ, ಸೊ ಇಲ್ಲಿಗೆ ಬರೋದ್ರೊಳಗೆ ಫ್ಲೈಟು ಚಾರ್ಜಸ್ ಏನು, ಸೂಟ್ಕೇಸ್ ಚಾರ್ಜಸ್ ಏನು, ಕಂಪ್ಲೀಟಾಗಿ ನಾವಿವಾಗ ನಾನು ಆರಾಧ್ಯ ನರ್ಸರಿ ಕಡೆಯಿಂದ ಸರಿಸುಮಾರು ಇವ್ರಿಗೆ ಒರಿಜಿನಲ್ ಗಿಡ ಇದೇನಿದೆ ಇದನ್ನೆಲ್ಲ ಕಿತ್ತಾಕಿ ಇದೇ ಜಾಗಕ್ಕೆ ಒರಿಜಿನಲ್ ಗಿಡ ಕರೆಕ್ಟಾಗಿ ಇನ್ನೊಂದು 2 ತಿಂಗಳಲ್ಲಿ ಕೊಡ್ತೀನಿ. ಇನ್ನು 60 ದಿವಸದಲ್ಲಿ ಇವ್ರಿಗೆ ಇದೇ ಜಾಗಕ್ಕೆ ಒರಿಜಿನಲ್ ಗಿಡಗಳನ್ನ ಕೊಡ್ತೀನಿ. ಬ್ಲ್ಯಾಕ್ ಡೈಮಂಡು ಇವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ಆಲ್ರೆಡಿ ಮೋಸ ಹೋಗಿರೋದ್ರಿಂದ ಇವ್ರಿಗೆ ಒಳ್ಳೆ ಗಿಡ ಕೊಟ್ಟು ಒರಿಜಿನಲ್ ಬೆಳೆಸಬೇಕು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಇನ್ನು ನಾನು ತರಿಸಿರೋ ಗಿಡಗಳು ಕರೆಕ್ಟಾಗಿ 300 ಗಿಡಕ್ಕೆ 300 ಮದರ್ ಪ್ಲಾಂಟ್ ನಮ್ದಿರೋದು. 300 ಮದರ್ ಪ್ಲಾಂಟಿಗೆ ಸರಿ ಸುಮಾರು ನಾನು ಇಲ್ಲಿ ಬರೋದ್ರೊಳಗೆ 5 ಲಕ್ಷ ಖರ್ಚು ಮಾಡಿಸಿದ್ದೀನಿ. ಇನ್ನು 300 ಮದರ್ ಪ್ಲಾಂಟ್ ನೀವು ಯೋಚನೆ ಮಾಡಿ ಕಾಸ್ಟ್ ಎಷ್ಟಾಯಿತು ಅಂದರೆ ಒಂದು ಗಿಡಕ್ಕೆ ಸರಿ ಸುಮಾರು 1800 ರೂಪಾಯಿ ಬಿತ್ತು. ಇಬ್ಬರು ಫ್ಲೈಟಲ್ಲಿ ಹೋಗಿದ್ರು, ಮತ್ತು ಸೂಟ್ ಕೇಸಲ್ಲಿ ತೊಗೊಂಬಂದಿರೋದು. ಸೊ ಈ ಥರ ಎಲ್ಲ ಇರುತ್ತೆ ಪ್ರೊಸೀಜರು. ಸೊ ಹೊರದೇಶದಿಂದ ತರೋದಂದ್ರೆ ಅಷ್ಟು ಸುಲಭ ಅಲ್ಲ. ಸೊ ಅದರಿಂದ ಒರಿಜಿನಲ್ ತರಿಸಿದೀವಿ, ಇವ್ರಿಗೆ ಕೊಡ್ತೀವಿ. ಇವ್ರಿಗೆ ನಾವು ಜಪಾನೀಸ್ ರೆಡ್ ಡೈಮಂಡ್ ಕೂಡ ಕೊಟ್ಟಿದ್ದೀವಿ. ಬನ್ನಿ ನಿಮ್ಗೆ ತೋರಿಸ್ತೀವಿ. So original Japanese red diamond ಕೂಡ ಇವ್ರಿಗೆ ಕೊಟ್ಟಿದ್ದೀವಿ. ಬರೋಣ ನೋಡಿ ಸ್ನೇಹಿತರೆ, ಇದು ಬಂದು original Japanese red diamond. So ನಿಮ್ಮದು ಬ್ಲ್ಯಾಕ್ ಡೈಮಂಡ್ ಅನ್ನಲ್ಲ, ಇದೇ ಥರ ಇರುತ್ತೆ, ಅಲ್ಲ ಅಗ್ಗಲವಾಗಿರುತ್ತೆ, ದಪ್ಪ ಆಗಿರುತ್ತೆ, ಇದೇ ಥರ ಇರುತ್ತೆ. ಬ್ಲ್ಯಾಕ್ ಡೈಮಂಡು ಸೇಮ್ ಇದೇ ಥರ ಇರುತ್ತೆ. ಇದು ಬಂದು ಸರಿಸುಮಾರು ಒಂದು 4 ತಿಂಗಳು ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ ನಾವು ಗಿಡ ಕೊಟ್ಟು. ಸರಿನಾ? ನಾ ಎಷ್ಟು ಗಿಡ ತಗೊಂಡಿದ್ರಿ ನಮ್ಮ ಹತ್ರ?
2000 ಗಿಡ.
2000 ಗಿಡ ತಗೊಂಡಿದ್ರಿ. ಪರವಾಗಿಲ್ವಾ? ಗಿಡಗಳು ಚೆನ್ನಾಗಿ ಬರ್ತಾ ಇದಾವ?
ಚೆನ್ನಾಗಿದೆ.
ಹ್ಞೂ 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 ನೋಡಿ ಸ್ನೇಹಿತರೆ, ಇವ್ರಿಗೆ ಸರಿಸುಮಾರು ಇವ್ರು ಇಬ್ಬರು ಒಳ್ಳೆ ಹೊಸೂರಲ್ಲಿ ಇಬ್ಬರು ತಗೊಂಡಿದ್ರು ನಮ್ಮ ಹತ್ರ, ಇವರು ಮತ್ತು ಇವ್ರ ಮಾವ. ಸೊ ಅವ್ರಿಗೆ 2000 ಗಿಡ ಮತ್ತು ಇವ್ರಿಗೆ 2000 ಗಿಡ, 4000 ಗಿಡ ಕೊಟ್ಟಿದ್ವಿ. ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಬಟ್ ಇವರು ಚೆಂಡುನ ಇಂಟರ್ ಕ್ರಾಪ್ ಆಗಿ ಮಾಡಿದ್ದಾರೆ, ಸ್ವಲ್ಪ ಒತ್ತಾಗಿದೆ. ಸೊ ಎಲ್ಲ ಹೇಳಿದ್ದೀನಿ, ಇವಾಗ ಚೆಂಡು ಹೂವು ಎಲ್ಲ ಕಿತ್ತಾಕಿ ಅಂತ ಹೇಳಿದ್ದೀನಿ. ಗಿಡಗಳೇನೋ ತೊಂದರೆ ಇಲ್ಲ, ಹೆಲ್ದಿ ಆಗಿದ್ದಾವೆ, ಬಟ್ ಕಿತ್ತಾಕಕ್ಕೆ ಹೇಳಿದ್ದೀನಿ, ಕಿತ್ತಾಕ್ತಾರೆ ಈಗ. ಸೊ ನೆಕ್ಸ್ಟ್ ಇದು ಕಂಪ್ಲೀಟಾಗಿ ಇವರು ಸೇವೆ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಅದ್ರ ನಂತರ ಇವ್ರಿಗೆ ಇವಾಗ ಯಾವ ರೀತಿ ಕಟ್ ಮಾಡೋದು ಅಂತ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಈಗ ಕೆಳಗಡೆ ಇರ್ತಕ್ಕಂಥ ಬ್ರಾಂಚಸ್ನ ಪ್ರತಿಯೊಂದು ಕಟ್ ಮಾಡಬೇಕು ಶಿವಣ್ಣ. ಸೊ ಏನು ಬ್ರಾಂಚಸ್ ಇಕ್ಕೊಳಕ್ಕೆ ಹೋಗ್ಬೇಡಿ.
ಹ್ಞೂ ಸರಿ.
ತುಂಬ ಹೈಟ್ ಬಂದಾಗ ನಾನು ಹೇಳ್ತೀನಿ, ಈ ಥರ ಸುಳಿ ಕಟ್ ಮಾಡಿರಿ. ನಾನು ಸುಮ್ಮನೆ ತೆಗ್ದಿದ್ದೀನಿ ಸುಳಿ ಇದು.
ಹ್ಞೂ.
ಸೊ ತುಂಬ ಹೈಟ್ ಬಂದಮೇಲೆ ಇದನ್ನು ಸುಳಿ ಕಟ್ ಮಾಡಿರಿ. ಏನು ತೊಂದರೆ ಇಲ್ಲ. ಇನ್ನು 2-3 ತಿಂಗಳಲ್ಲಿ ತುಂಬ ಚೆನ್ನಾಗಿ ಪಿಕಪ್ ಆಗುತ್ತೆ. ಆ ಗಿಡಗಳನ್ನೂ ಎಲ್ಲ ಎಕ್ಸ್ಚೇಂಜ್ ಮಾಡಿ ಒಳ್ಳೆ ಗಿಡಗಳನ್ನ ಕೊಡ್ತೀನಿ ಆದಷ್ಟು ಬೇಗ, ಇನ್ನೊಂದು 2 ತಿಂಗಳೊಳಗೆ. ಸರಿನಾ? ಈ ರೀತಿ ದಯವಿಟ್ಟು ಈ ಕಂಪ್ಲೀಟ್ ವೀಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ. ಬ್ಲ್ಯಾಕ್ ಡೈಮಂಡ್ ಅಂತ ಹೇಳ್ಬಿಟ್ಟು ಆ ಥರ ಮೋಸದ ಗಿಡಗಳನ್ನ ಕೊಡ್ತಾ ಇದ್ದಾರೆ, ಬೀಜದ ಗಿಡಗಳನ್ನ. ದಯವಿಟ್ಟು ಅದನ್ನು ಹಾಕಕ್ಕೆ ಹೋಗ್ಬೇಡಿ. ಗ್ರೋತ್ ಏನೋ ಫಾಸ್ಟಾಗಿ ಬರುತ್ತೆ, ಬಟ್ ಕಾಯಿ ನಿಮ್ಗೆ ಮಾರ್ಕೆಟಲ್ಲಿ ಎಲ್ಲೂ ತೊಗೊಳಲ್ಲ ಅದನ್ನು. ಯಾಕೆಂದರೆ ಸ್ವೀಟ್ ಇರಲ್ಲ, ತಿನ್ನೋಕ್ಕಾಗಲ್ಲ, ಹುಳಿ ಕಹಿ ಇರುತ್ತೆ, ಈ ಥರ ಇರುತ್ತೆ. ಸೊ ಇದನ್ನು ನಿಮಗೆ ಒರಿಜಿನಲ್ ಗಿಡ ಬೇಕು ಅಂದರೆ ಮಿನಿಮಮ್ 6 ತಿಂಗಳು ವೇಟಿಂಗ್ ಪೀರಿಯಡ್ ಇರುತ್ತೆ. ನಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ಗೆ ಇನ್ನೊಂದು 2 ತಿಂಗಳಲ್ಲಿ ಕೊಡ್ತೀನಿ. ಬಟ್ ಮಿನಿಮಮ್ಮು ನಮ್ದು ಆಲ್ರೆಡಿ ಗ್ರಾಫ್ಟಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಗ್ರಾಫ್ಟಿಂಗ್ದು ಕೂಡ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಗ್ರಾಫ್ಟಿಂಗ್ ಯಾವ ರೀತಿ ನಾವು ಬ್ಲ್ಯಾಕ್ ಡೈಮಂಡ್ಗೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿ. ಸೊ ಈಗ ಇದೇ ರೀತಿ ಬ್ಲ್ಯಾಕ್ ಡೈಮಂಡ್ ಗಿಡ ಬೇಕಂದ್ರೆ ಮಿನಿಮಮ್ 6 ಮಂತ್ ವೇಟಿಂಗ್ ಇರುತ್ತೆ. ಬೇಕು ಅಂದರೆ ಒರಿಜಿನಲ್ ಗಿಡನೇ ಬುಕ್ಕಿಂಗ್ ಮಾಡ್ಕೊಳ್ಳಿ, ಆರಾಧ್ಯ ನರ್ಸರಿಲಿ ಕೊಡ್ತೀವಿ. ಜಪಾನೀಸ್ ರೆಡ್ ಡೈಮಂಡ್ ಕೂಡ 10 ಡೇಸ್, 15 ದಿವಸ, 10ರಿಂದ 15 ದಿವಸ ವೇಟಿಂಗ್ ಪೀರಿಯಡ್ ಇದೆ. ಜಪಾನೀಸ್ ರೆಡ್ ಡೈಮಂಡ್ ಆಗಲಿ, ಯಾವುದೇ ತೈವಾನ್ ಲೈಟ್ ಪಿಂಕ್ ಆಗಲಿ, ಯಾವುದೇ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.